ಡ್ರೆಸ್ ಕೋಡ್ ಇರ್ಬೋದು, ಅವ್ರು ನೋಡುವಂತ ಇದರಲ್ಲಿ ಅವ್ರು ನೆಕ್ಸ್ಟ್ ನೋಡುವಂಥದ್ದು ಬೇಳೂರು ಗೋಪಾಲಕೃಷ್ಣ ಅವ್ರನ್ನ ಅಷ್ಟೇ, ಬೇರೆ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಬಹುಶಃ ರಾಜಕಾರಣಿಗಳು ವೈಟ್ ಅಂಡ್ ವೈಟ್ ಆ ತರ ಇರ್ತಾರೆ. ಬಹುಶಃ ಬೇಳೂರು ಗೋಪಾಲಕೃಷ್ಣ ಅವರು ನೀವು ಯಾವುದೇ ಟಿವಿ ಮಾಧ್ಯಮದಲ್ಲಿ ಹೋಗ್ಲಿ, ಯಾವಾಗಲೇ ನೋಡ್ಲಿ, ಅವರು ಡ್ರೆಸ್ ಕೋಡ್ಗೆ ತುಂಬಾ ಇಂಪಾರ್ಟೆನ್ಸ್ ಕೊಡ್ತಾರೆ. ಸೊ ಅವರ ಮಾಧ್ಯಮದಲ್ಲಿ ಹೋದಾಗಲೂ ಕೂಡ ಅವ್ರು ನೋಡ್ತಿರ್ತೀವಿ. ಅಂದ್ರೆ ನಾವು ಸರ್ಕಾರಿ ನೌಕರ ಹಂಗೆ ಇರಬೇಕು, ಅವರಲ್ಲಿ ಇರುವಂತಹ ತರದನ್ನ. ಸೊ ಹೇಗೆ ಬರೋದು, ಒಂದು ಸಿಸ್ಟಮ್ ಇರಬೇಕು, ಒಂದು ಲೈಫ್ ಸ್ಟೈಲ್ ಒಂದು ಭಾಗ ಅದು. ಸೊ ಹಾಗಾಗಿ ನಾನು ಬಹಳ ಸಲ ಹೇಳ್ತಿರ್ತೀನಿ, ಬಹಳ ಜನ ಜೊತೆ ಮಾಡ್ತಾ, ಬಂಗಾರಪ್ಪನವ್ರು ಬಿಟ್ರೆ ನೆಕ್ಸ್ಟ್ ಒಂದಿಷ್ಟು ಮಾಡಲ್ಲ ಕಾಣೋ ರಾಜಕಾರಣಿ ಯಾರು ಅಂದ್ರೆ ಬೇಳೂರು ಗೋಪಾಲಕೃಷ್ಣ ಅವರು ಅಂತ ಹೇಳಿ ನಾನು ಕೂಡ ಬಹಳ ಕಡೆ ಚರ್ಚೆ ಮಾಡ್ತಾ ಇರ್ತೀನಿ. ಬಹುಶಃ ಅವ್ರ ಕಾರ್ಯವೈಖರಿನೂ ಹಂಗೆ, ಅವರ ಆಚಾರ ವಿಚಾರಗಳು ಕೂಡ ಹಾಗೆ, ಆ ಎಲ್ಲದೂ ಕೂಡ ನಮ್ಮ ನೌಕರಿಗೆ ಉಪಯೋಗ ಆಗ್ಲಿ ಎನ್ನುವಂತ ಆಶಯದ ಮಾತುಗಳನ್ನ ಮತ್ತೊಮ್ಮೆ ಈ ಸಂದರ್ಭದಲ್ಲಿ ಹೇಳ್ತಾ, ಅವರು ಕೂಡ ನಮ್ಮ ಜೊತೆ ಇರ್ತಾರೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಸೆವೆನ್ ಪೇ ಕಮಿಷನ್ ಆಯ್ತು. ಸೆವೆನ್ ಪೇ ಕಮಿಷನ್ ಹೆಂಗಾಯ್ತು, ಏನಾಯ್ತು, 18% IR ತಗೊಳಕ್ ಒಂದಿನ ಹಿಂದಿನ ಸರ್ಕಾರದ ವಿರುದ್ಧ ಮುಷ್ಕರ ಮಾಡಿದ್ವಿ, ಕರ್ನಾಟಕ ಬಂದ್ ಮಾಡಿದ್ವಿ, ರಾತ್ರೋರಾತ್ರಿ ಸರ್ಕಾರಿ ಆದೇಶವನ್ನು ಮಾಡಿ 17% ಕೊಟ್ಟಿದ್ದು ನಿಮ್ಗೆ ಗೊತ್ತು. ಅದಾದ್ಮೇಲೆ ಸಮಿತಿ ಫೈನಲ್ ರಿಪೋರ್ಟ್ ಕೊಡ್ತು. ಅದಾದ್ಮೇಲೆ ಮುಖ್ಯಮಂತ್ರಿಗಳು 27/2/24ರಂದು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಬೆಂಗಳೂರಿನಲ್ಲಿ ಸನ್ಮಾನವನ್ನ ಸೆವೆನ್ ಪೇ ಬಗ್ಗೆ ಆಯೋಜನೆ ಮಾಡಿದ್ವಿ. ಅವತ್ತು 2.5 ಲಕ್ಷ ಜನ ಸೇರ್ಬಿಟ್ರು, 40-50 ಸಾವಿರ ಜನ ಸೇರ್ತಿದ್ರು ಯಾವಾಗ್ಲೂ ಕೂಡ. ನಮ್ಗೆ ಆಶ್ಚರ್ಯ, ಇಡೀ ಬೆಂಗಳೂರು ಒಂದಾಯ್ತು, ಒಂದ್ 3ರಿಂದ 4 ಸಾವಿರ ಬಸ್ಗಳು ಬಂದ್ಬಿಟ್ಟಿದೆ, TT tracks ಎಲ್ಲದೂ ಕೂಡ ಜಾಮ್. ಮುಖ್ಯಮಂತ್ರಿಗಳು 12:30 ಬಂದ್ರು, ಅವ್ರ ಮನೆಯಿಂದ ಹೊರಟು ಬರ್ತಾ ಇದ್ದಾರೆ, ರೋಡ್ ತುಂಬಾ ಜನ ಕ್ಯೂ ಬರ್ತಾ ಇದ್ದಾರೆ. ಏನ್ರಿ ಇಲ್ಲಿ ಕುತ್ಕೊಳ್ಳೋಕ್ ಜಾಗ ಇಲ್ಲ, ಯಾಕ್ರಪ್ಪ ಕರ್ಸಿದ್ರಿ ಇಷ್ಟು ಅಂತ ಹೇಳಿ ಸಿದ್ದರಾಮಯ್ಯ ಸಾಹೇಬರು ನಮ್ಗೆ ಹೇಳಿದ್ರು. ಸರ್ ಯಾಕೆ ಕರ್ಸಿದೀವಿ ಅಂತ ಹೇಳಿದ್ರೆ, ನಿಮ್ಮ ಮೇಲೆ ಹಕ್ಕೊತ್ತಾಯವನ್ನ ಮಾಡ್ಲಿಕ್ಕೆ ಸೆವೆನ್ ಪೇ ಕಮಿಷನ್ ನೀವು ಘೋಷಣೆ ಮಾಡ್ಬೇಕು ಅಂತ ಹೇಳಿ ನಾವು ಇವತ್ತಿಷ್ಟೆಲ್ಲ ಮಾಡಿದ್ದೇವೆ ಅಂತ ಹೇಳಿದಾಗ ಆ ವೇದಿಕೆಯಲ್ಲಿ ಅವರು ಅಭಿಮಾನದಿಂದ ಹೇಳಿದ್ರು, 27/2/24ರಂದು ಯಾವುದೇ ಸರ್ಕಾರಿ ನೌಕರನ ನಾನು ಹೋರಾಟಕ್ಕೆ ಇಳಿಸೋದಿಲ್ಲ, ಪೇ ಕಮಿಷನ್ ರಿಪೋರ್ಟ್ ಬರಲಿ, ಅದು ಬಂದ ತಕ್ಷಣ ನಾನು ಖಂಡಿತವಾಗೂ ಕೂಡ ಅನುಷ್ಠಾನಗೊಳಿಸ್ತೇನೆ ಅನ್ನುವಂಥ ಮಾತನ್ನ, ಒಂದು ಭರವಸೆ ಮಾತನ್ನ ಅವತ್ತು 2.5 ಲಕ್ಷ ನೌಕರ ಎದುರುಗಡೆ ಹೇಳಿದ್ರು. ಸೊ ಅದಾದ್ಮೇಲೆ ಎಲ್ಲೋ ಒಂದ್ ಕಡೆ ಒಂದಿಷ್ಟು ವಿಳಂಬ ಆಯ್ತು. ಮತ್ತೆ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿದ್ವಿ, ಸರ್ ಇಲ್ಲ ನೀವು ಮಾಡ್ಲೇಬೇಕು ಅಂತ ಹೇಳಿದಾಗ 15ನೇ ತಾರೀಕು 15/7/24ರ ಕ್ಯಾಬಿನೆಟ್ ನಲ್ಲಿ ತೀರ್ಮಾನ ಮಾಡ್ತಾರೆ. ಏಳನೇ ವೇತನ ಆಯೋಗ ವರದಿ ಕೊಟ್ಟಿರುವಂತ 27.5% ಯಥಾವತ್ತಾಗಿರುವಂತ ಫಿಟ್ಮೆಂಟ್ ಅನ್ನು ಕೊಡ್ಲಿಕ್ಕೆ ಸರ್ಕಾರ ತೀರ್ಮಾನವನ್ನ ಮಾಡುತ್ತೆ. ಅದಾದ್ಮೇಲೆ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಫ್ಲೋರ್ ಆಫ್ ಹೌಸ್ ನಲ್ಲಿ 17ನೇ ತಾರೀಕು ಅಧಿಕೃತವಾಗಿ ಘೋಷಣೆ ಮಾಡ್ತಾರೆ ವಿಧಾನಸಭೆಯಲ್ಲಿ. ನಿನ್ನೆ ಸಚಿವ ಸಂಪುಟದ ನಿರ್ಧಾರ ಆಗಿದೆ, ಸುಮಾರು 27.5% ಫಿಟ್ಮೆಂಟ್, 21,000 ಕೋಟಿ ಹಣ ಖರ್ಚಾಗ್ತದೆ. ಈ ರಾಜ್ಯದಲ್ಲಿರುವಂತಹ 6 ಲಕ್ಷ ಸರ್ಕಾರಿ ನೌಕರರು, ನಿವೃತ್ತ ನೌಕರರು 4.5 ಲಕ್ಷ, ಬೋರ್ಡ್ ಕಾರ್ಪೊರೇಷನ್ ಎಂಪ್ಲಾಯ್ 2 ಲಕ್ಷ, ಒಟ್ಟು 12 ಲಕ್ಷ ಕುಟುಂಬದ ಪರವಾಗಿ ಈ ಏಳನೇ ವೇತನ ಆಯೋಗವನ್ನ ಯಥಾವತ್ತಾಗಿ ಅನುಷ್ಠಾನಗೊಳಿಸ್ತೇವೆ ಅಂತ ಹೇಳಿ ಆ ಘೋಷಣೆಯನ್ನ 17ನೇ ತಾರೀಕು ಮಾಡ್ತಾರೆ.
17ನೇ ತಾರೀಕು ಮಾಡಿದ್ಮೇಲೆ 22ನೇ ತಾರೀಕು ಸರ್ಕಾರಿ ಆದೇಶವನ್ನು ಕೂಡ ಹೊರಡಿಸಿ ಈ ಆಗಸ್ಟ್ ತಿಂಗಳ ವೇತನಕ್ಕೆ ನಮ್ಮೆಲ್ಲ ನೌಕರರಿಗೂ ಕೂಡ 27.5% ಫಿಟ್ಮೆಂಟ್, ಇಂದಿನ 31% ಸೇರಿ DA ಸೇರಿ 58% ಫಿಟ್ಮೆಂಟ್ ಒಟ್ಟಿಗೆ ಸೇರಿ, ಸೊ ಇವತ್ತು ನಮ್ಮ ವೇತನದಲ್ಲಿ ಆಗಸ್ಟ್ ತಿಂಗಳಿಂದ ಸೇರಿದೆ ಅಂದ್ರೆ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಾಗಿರುವಂತಹ DK Shivakumar ಅವರಿಗೆ, ಸಿದ್ದರಾಮಯ್ಯ ಸಾಹೇಬರಿಗೆ, ಎಲ್ಲ ಸಚಿವರಿಗೆ, ಉನ್ನತ ಮಟ್ಟದ ಅಧಿಕಾರಿಗೆ ಸಾಗರ ತಾಲೂಕಿನ ನೌಕರ ಪರವಾಗಿ ಹಾಗೆ ಅದಕ್ಕೆ ಸಂಬಂಧಪಟ್ಟಂತೆ ಮನವಿ ಕೊಡ್ಲಿಕ್ಕೆ ಶಾಸಕರು ಕೂಡ ಶಿಫಾರಸನ್ನ ಮಾಡಿದ್ರು. ಸನ್ಮಾನ್ಯ ಶಾಸಕರಿಗೂ ಸೇರಿ ಜೋರಾದ ಚಪ್ಪಾಳೆ ಮೂಲಕ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ನಾವು ಸಲ್ಲಿಸೋಣ.